ಹಾಯ್, ಹಲೋ, ನಮಸ್ಕಾರ. ಜಾಕಿ TV YouTube ಚಾನಲ್ಗೆ ಸ್ವಾಗತ. ನಾನು ಧನ್ಯಶ್ರೀ KH Balya.
ನಮ್ಮ ಕಡಬದಲ್ಲಿ ಎಡೆಬಿಡದೆ ಸುರಿಯುತ್ತಿರುವ ತುಂತುರು ಮಳೆ ಸಿಂಚನ ಒಂದೆಡೆಯಾದರೆ, ಕಡಬ ಮುಖ್ಯ ರಸ್ತೆಯ ವಿಜಯಲಕ್ಷ್ಮಿ ಟೆಕ್ಸ್ಟೈಲ್ಸ್ನಲ್ಲಿ ಭಾರಿ ಭಾರಿ ರಿಯಾಯಿತಿಯ ಮಾನ್ಸೂನ್ ಮೇಳದ ತಯಾರಿಯ ಅಬ್ಬರ ಮತ್ತೊಂದೆಡೆ. ಹೌದು, ಪ್ರತಿ ವರ್ಷವೂ ವೈವಿಧ್ಯಮಯವಾಗಿ, ಆಕರ್ಷಣೀಯವಾಗಿ, ಗ್ರಾಹಕರು ನಂಬಲಸಾಧ್ಯವಾದ ರೀತಿಯಲ್ಲಿ ಗ್ರಾಹಕ ಬಂಧುಗಳ ಕೈಗೆಟುಕುವ ಬೆಲೆಯಲ್ಲಿ ಬಟ್ಟೆಯ ಮೇಲೆ ಆಫರ್ಗಳ ಸುರಿಮಳೆಯನ್ನೇ ಚೆಲ್ಲುತ್ತಿರುವ ನಮ್ಮ ವಿಜಯಲಕ್ಷ್ಮಿ ಟೆಕ್ಸ್ಟೈಲ್ಸ್ನಲ್ಲಿ ಈ ವರ್ಷವೂ ಪುರುಷರ, ಮಹಿಳೆಯರ, ಮಕ್ಕಳ ವಿವಿಧ ವಿನ್ಯಾಸದ ಬ್ರ್ಯಾಂಡೆಡ್ ಬಟ್ಟೆಗಳ ಮೇಲಿನ ರಿಯಾಯಿತಿ ಮಾತ್ರ ನೀವು ನಾವು ಊಹಿಸಲು ಅಸಾಧ್ಯ. ಜುಲೈ 1ನೇ ತಾರೀಕು ಆರಂಭವಾಗಲಿರುವ ಈ ಮಾನ್ಸೂನ್ ಆಫರ್ ಮೇಳ ಕೇವಲ ಎರಡೇ ಎರಡು ವಾರಗಳು ಮಾತ್ರ. ಪ್ರತಿ ವರ್ಷದಂತೆ ಈ ವರ್ಷವೂ ಸ್ಟಾಕ್ ಕ್ಲಿಯರೆನ್ಸ್ ಆಗಿರುವುದರಿಂದ ಯಾವುದೇ ಬ್ರ್ಯಾಂಡೆಡ್ ಬಟ್ಟೆ 55% ಅಥವಾ 65% ಆಫರ್ ಮೇಲೆ ಸಿಗುವ ಸಾಧ್ಯತೆಯೂ ಇದೆ. ಗ್ರಾಹಕರ ನಂಬಿಕೆಗೆ ಹೆಸರುವಾಸಿಯಾದ ವಿಜಯಲಕ್ಷ್ಮಿ ಟೆಕ್ಸ್ಟೈಲ್ಸ್ನ ಈ ವಿನೂತನ ಶೈಲಿಯ ಮಾನ್ಸೂನ್ ಆಫರ್ ಮೇಳದಲ್ಲಿ ಖರೀದಿಸಿ ಕಡಿಮೆ ಬೆಲೆಯಲ್ಲಿ ಕ್ವಾಲಿಟಿ ಬಟ್ಟೆಯನ್ನು ನಿಮ್ಮದಾಗಿಸಿಕೊಳ್ಳಿ. ಮತ್ತ್ಯಾಕೆ ತಡ? ಜುಲೈ 1 ವಿಜಯಲಕ್ಷ್ಮಿ ಟೆಕ್ಸ್ಟೈಲ್ಸ್ನಲ್ಲಿ ಬ್ರ್ಯಾಂಡೆಡ್ ಬಟ್ಟೆ ಖರೀದಿಗೆ ತಾಮುಂದು ತಾಮುಂದು ಎನ್ನುತ್ತಿರುವ ಗ್ರಾಹಕ ಬಂಧುಗಳ ಜೊತೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ.
ಇನ್ನೂ ಹೆಚ್ಚಿನ ವಿಶೇಷ, ವಿನೂತನ, ವಿಶಿಷ್ಟ ಶೈಲಿಯ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಮಸ್ಕಾರ.